ಅಬ್ಸಾಲೋಮನ ವಿಶ್ವಾಸಘಾತದ ಕಥೆ. ಬಹಳ ಹಿಂದೆ ಇಸ್ರೇಲ್ ರಾಷ್ಟ್ರದಲ್ಲಿ ದಾವೀದ ಎಂಬ ಮಹಾರಾಜ ಆಳ್ವಿಕೆ ನಡೆಸುತ್ತಿದ್ದನು. ಅವನಿಗೆ ಅನೇಕ ಮಕ್ಕಳಿದ್ದರು. ಅವರಲ್ಲಿ ಅಬ್ಸಾಲೋಮ್ ಎಂಬ ಮಗ ಬಹಳ ಸುಂದರ ಮತ್ತು ಆಕರ್ಷಕ ವ್ಯಕ್ತಿತ್ವದವನಾಗಿದ್ದನು. ಅವನ ಕೂದಲು ಬಹಳ ಉದ್ದ ಮತ್ತು ಸುಂದರವಾಗಿತ್ತು. ಇಡೀ ಇಸ್ರೇಲ್ ದೇಶದಲ್ಲಿ ಅವನಷ್ಟು ರೂಪವಂತನು ಯಾರೂ ಇರಲಿಲ್ಲ. ಒಂದು ದಿನ ಅಬ್ಸಾಲೋಮನ ಸೋದರಿ ತಾಮಾರಳನ್ನು ಅವರ ಸೋದರ ಅಮ್ನೋನ್ ಕೆಡಿಸಿದನು. ಈ ಘಟನೆಯಿಂದ ಅಬ್ಸಾಲೋಮನ ಮನಸ್ಸಿನಲ್ಲಿ ಕ್ರೋಧ ಮತ್ತು ದ್ವೇಷ ಬೆಳೆಯಿತು. ತನ್ನ ತಂದೆ ದಾವೀದ್ ಈ ಅನ್ಯಾಯಕ್ಕೆ ಸರಿಯಾದ ಶಿಕ್ಷೆ ನೀಡಲಿಲ್ಲ ಎಂದು ಅವನು ಅಸಮಾಧಾನಗೊಂಡನು. ಎರಡು ವರ್ಷಗಳ ನಂತರ ಅಬ್ಸಾಲೋಮ್ ತನ್ನ ಸೋದರ ಅಮ್ನೋನನನ್ನು ಕೊಲ್ಲಿಸಿದನು. ತನ್ನ ತಂದೆಯ ಬಳಿಗೆ ಹಿಂತಿರುಗಿದ ನಂತರ ಅಬ್ಸಾಲೋಮ್ ಒಂದು ಧೂರ್ತ ಯೋಜನೆಯನ್ನು ರೂಪಿಸಿದನು. ಅವನು ಪ್ರತಿದಿನ ಬೆಳಗ್ಗೆ ನಗರದ ದ್ವಾರದ ಬಳಿ ನಿಂತು ರಾಜನ ಬಳಿ ನ್ಯಾಯ ಕೇಳಲು ಬರುವ ಜನರನ್ನು ಭೇಟಿಯಾಗುತ್ತಿದ್ದನು. ಅವನು ಅವರಿಗೆ ಹೇಳುತ್ತಿದ್ದನು, ನಿಮ್ಮ ವಿಷಯಗಳು ಸರಿ ಮತ್ತು ನ್ಯಾಯವಾದವು, ಆದರೆ ರಾಜನ ಬಳಿ ನಿಮ್ಮ ಮಾತು ಕೇಳಲು ಯಾರೂ ಇಲ್ಲ. ನಾನು ನ್ಯಾಯಾಧೀಶನಾಗಿದ್ದರೆ ನಿಮಗೆಲ್ಲರಿಗೂ ನ್ಯಾಯ ದೊರೆಯುತ್ತಿತ್ತು. ಈ ರೀತಿಯಾಗಿ ಅವನು ಜನರ ಮನಸ್ಸನ್ನು ಗೆದ್ದುಕೊಂಡನು. ಯಾರಾದರೂ ಅವನಿಗೆ ನಮಸ್ಕಾರ ಮಾಡಲು ಬಂದರೆ ಅವನು ಅವರನ್ನು ಅಪ್ಪಿಕೊಂಡು ಮುತ್ತಿಡುತ್ತಿದ್ದನು. ಈ ರೀತಿಯಾಗಿ ಅವನು ಇಸ್ರೇಲ್ ಜನರ ಹೃದಯಗಳನ್ನು ಕದ್ದುಕೊಂಡನು. ನಾಲ್ಕು ವರ್ಷಗಳ ನಂತರ ಅಬ್ಸಾಲೋಮ್ ಹೆಬ್ರೋನಿನಲ್ಲಿ ತನ್ನನ್ನು ರಾಜ ಎಂದು ಘೋಷಿಸಿಕೊಂಡನು. ಅನೇಕ ಜನರು ಅವನ ಬೆಂಬಲಕ್ಕೆ ಬಂದರು. ದಾವೀದನ ಸಲಹೆಗಾರ ಅಹಿತೋಫಲನೂ ಸಹ ಅಬ್ಸಾಲೋಮನ ಪಕ್ಷಕ್ಕೆ ಸೇರಿದನು. ಈ ಸುದ್ದಿ ಕೇಳಿ ದಾವೀದ್ ರಾಜ ತನ್ನ ನಿಷ್ಠಾವಂತ ಸೇವಕರೊಂದಿಗೆ Jerusalem ನಗರವನ್ನು ತೊರೆದು ಪಲಾಯನ ಮಾಡಬೇಕಾಯಿತು. ಇಫ್ರಾಯೀಂ ಕಾಡಿನಲ್ಲಿ ತಂದೆ ಮತ್ತು ಮಗನ ಸೇನೆಗಳ ನಡುವೆ ಘೋರ ಯುದ್ಧ ನಡೆಯಿತು. ಅಬ್ಸಾಲೋಮನ ಸೇನೆಯು ಸೋಲಿಸಲ್ಪಟ್ಟು ಇಪ್ಪತ್ತು ಸಾವಿರ ಜನರು ಮರಣ ಹೊಂದಿದರು. ಯುದ್ಧದಲ್ಲಿ ಕಾಡೇ ಕತ್ತಿಗಿಂತ ಹೆಚ್ಚು ಜನರನ್ನು ನುಂಗಿತು. ಅಬ್ಸಾಲೋಮ್ ತನ್ನ ಹೇಸರಕತ್ತೆಯ ಮೇಲೆ ಓಡಿಯೋಗುತ್ತಿರುವಾಗ ಒಂದು ದೊಡ್ಡ ಏಲಾ ಮರದ ಕೊಂಬೆಗಳಲ್ಲಿ ಅವನ ತಲೆ ಸಿಲುಕಿಕೊಂಡಿತು. ಹೇಸರಕತ್ತೆ ಮುಂದೆ ಓಡಿ ಹೋಯಿತು ಮತ್ತು ಅವನು ಗಾಳಿಯಲ್ಲಿ ತೂಗಾಡುತ್ತಾ ನಿಂತನು. ದಾವೀದನ ಸೇನಾಪತಿ ಯೋವಾಬ್ ಅವನನ್ನು ಕೊಂದನು. ಅಬ್ಸಾಲೋಮನ ಮರಣದ ಸುದ್ದಿ ಕೇಳಿ ದಾವೀದ್ ರಾಜ ಬಹಳ ದುಃಖಿಸಿದನು. ಅವನು ಅಳತಾ ಹೇಳಿದನು, ಅಯ್ಯೋ, ನನ್ನ ಮಗ ಅಬ್ಸಾಲೋಮ್, ನಿನ್ನ ಬದಲಿಗೆ ನಾನೇ ಸಾಯಬೇಕಿತ್ತು. ಈ ಕಥೆಯು ನಮಗೆ ಹೇಳುವುದೇನೆಂದರೆ, ಅಹಂಕಾರ ಮತ್ತು ಸೇಡು ತೀರಿಸುವ ಭಾವನೆ ಮನುಷ್ಯನನ್ನು ನಾಶಮಾರ್ಗಕ್ಕೆ ತಳ್ಳುತ್ತದೆ. ಅಬ್ಸಾಲೋಮ್ ತನ್ನ ತಂದೆಯ ಮೇಲಿನ ಪ್ರೀತಿಯನ್ನು ಮರೆತು ಸಿಂಹಾಸನದ ಲಾಲಸೆಯಲ್ಲಿ ದೇಶದ್ರೋಹಿಯಾದನು. ಕೊನೆಗೆ ಅವನ ಸ್ವಂತ ವಿಶ್ವಾಸಘಾತವೇ ಅವನ ಮರಣಕ್ಕೆ ಕಾರಣವಾಯಿತು. ಪೋಷಕರ ಪ್ರೀತಿ ಮತ್ತು ಕುಟುಂಬದ ಬಂಧಗಳನ್ನು ಗೌರವಿಸಬೇಕು ಎಂಬುದು ಈ ಕಥೆಯ ಮುಖ್ಯ ಸಂದೇಶ.